ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮುಂಬರುವ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಕನ್ನಡದ ಮೊದಲುಗಳು ಎಂಬ ವಿಷಯದ ಬಗ್ಗೆ ತಿಳಿಯೋಣ. ಕನ್ನಡ ನಾಡಿನ ಮೊದಲ ರಾಜವಂಶ ಕದಂಬರು. ಕನ್ನಡದ ಮೊದಲ ದೊರೆ ಮಯೂರವರ್ಮ. ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ. ಕನ್ನಡದ ಮೊದಲ ನಾಡಗೀತೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಭಾರತದಲ್ಲೇ ಮೊದಲು ವಿದ್ಯುತ್ ಪಡೆದ ನಮ್ಮ ಕನ್ನಡ ನಾಡಿನ ನಗರ ಬೆಂಗಳೂರು. ನಮ್ಮ ನಾಡಿನಲ್ಲಿ ಪ್ರಥಮ ದೂರದರ್ಶನ ಕೇಂದ್ರ ಪ್ರಾರಂಭವಾಗಿದ್ದು ಗುಲ್ಬರ್ಗಾದಲ್ಲಿ. ಪ್ರಥಮ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿದ್ದು ಬೆಂಗಳೂರಿನಲ್ಲಿ. ಇದರ ಅಧ್ಯಕ್ಷತೆಯಲ್ಲಿ ಶ್ರೀ HV ನಂಜುಂಡಯ್ಯನವರಿದ್ದರು. ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಭಾರತದ ಕ್ರಿಕೆಟಿನ ನಾಯಕತ್ವ ವಹಿಸಿದ ಪ್ರಥಮ ಕನ್ನಡಿಗ GR Vishwanath. ಕನ್ನಡದ ಮೊದಲ ಪತ್ರಿಕೆ ಡಾಕ್ಟರ್ ಹರ್ಮನ್ ಮೊಂಗ್ಲಿಂಗ್ರವರ ಮಂಗಳೂರು ಸಮಾಚಾರ. ಭಾರತದ ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗ BD ಜತ್ತಿಯವರು. ಜ್ಞಾನಪೀಠ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಪಂಪ ಪ್ರಶಸ್ತಿ ಪಡೆದ ಕೃತಿ ಶ್ರೀರಾಮಾಯಣ ದರ್ಶನಂ. ಟೆಸ್ಟ್ ಕ್ರಿಕೆಟ್ನಲ್ಲಿ 200ಕ್ಕೂ ಹೆಚ್ಚು ವಿಕೆಟ್ ಗಳಿಸಿದ ಪ್ರಥಮ ಕನ್ನಡಿಗ ಬೌಲರ್ BS Chandrashekhar. Bharat Ratna ಪಡೆದ ಮೊದಲ ಕನ್ನಡಿಗ ವಿಜ್ಞಾನಿ ಸರ್ CV Raman. Karnataka Ratna ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪುರವರು. ಕನ್ನಡದಲ್ಲಿ ಮೊದಲ ಬಾರಿಗೆ ಗೆಜೆಟಿಯರ್ ಪ್ರಕಟವಾಗಿದ್ದು 1893ರಲ್ಲಿ ಮುಂಬೈ ಕರ್ನಾಟಕ ಗೆಜೆಟಿಯರ್. ಕನ್ನಡ ನಾಡಿನ ಪ್ರಥಮ ರಾಜ್ಯಪಾಲ ಜಯಚಾಮರಾಜೇಂದ್ರ ಒಡೆಯರ್. ಕರ್ನಾಟಕದ ಪ್ರಥಮ ಮಹಿಳಾ ರಾಜ್ಯಪಾಲರು VS Ramadevi. ಪ್ರಥಮ ಕನ್ನಡಿಗ ಪ್ರಧಾನಿ HD Deve Gowda ಅವರು. ಕರ್ನಾಟಕದಲ್ಲಿ ಮೊದಲು ರವಿ ಮೂಡುವುದು ಮುಳುಬಾಗಿಲು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಡಾಕ್ಟರ್ ರಾಜ್ಕುಮಾರ್ ಅವರು. ಲೋಕಸಭೆ ಸ್ಪೀಕರ್ ಆದ ಮೊದಲ ಕನ್ನಡಿಗ ಕವಿ KS Hegde. Jnanpith ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕವಿ ಕುವೆಂಪುರವರು. ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಗಾಯಕ ಶಿವಮೊಗ್ಗ ಸುಬ್ಬಣ್ಣ. ಸಂಸತ್ತಿನಲ್ಲಿ ಮೊದಲ ಬಾರಿ ಕನ್ನಡದಲ್ಲಿ ಮಾತನಾಡಿದ ಕನ್ನಡಿಗ JH Patel. Gandhi ಸಾಹಿತ್ಯವನ್ನು ಕನ್ನಡಕ್ಕೆ ತಂದ ಮೊದಲಿಗರು ದವನಹಳ್ಳಿ ಕೃಷ್ಣ ಶರ್ಮ. 5 ವಾರಗಳಲ್ಲಿ ಕನ್ನಡ ಕಲಿತ ಮೊದಲ ಆಂಗ್ಲ ಅಧಿಕಾರಿ ಜಾನ್ ರೀಡ್ ರವರು. ಕನ್ನಡದ ಮೊದಲ ಪ್ರಾಧ್ಯಾಪಕರು TS Venkannaiah. ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ. ಕರ್ನಾಟಕದಲ್ಲಿ ಮೊದಲ ಉಗಿಬಂಡಿ ನಿಲ್ದಾಣ ಬೆಂಗಳೂರು ದಂಡು. ಕನ್ನಡದ ಮೊದಲ ವಚನಕಾರ ಜೇಡರ ದಾಸಿಮಯ್ಯ. ಪ್ರಥಮ ಕನ್ನಡ ಇಂಗ್ಲಿಷ್ ನಿಘಂಟಿನ ರಚನಾಕಾರರು ವಿಲಿಯಂ ರೀವ್. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಶಿಶುನಾಳ ಶರೀಫ. ಕನ್ನಡದ ಮೊದಲ ತ್ರಿಪದಿ ಇರುವ ಶಾಸನ ಬದಾಮಿ ಶಾಸನ.
ಪ್ರಪಂಚದಲ್ಲೇ ಮೊಟ್ಟ ಮೊದಲ ಕುಟುಂಬ ಯೋಜನಾ ಕೇಂದ್ರವನ್ನು ಪ್ರಾರಂಭಿಸಿದ ಅರಸರು ಮೈಸೂರು ಅರಸರು. ಕನ್ನಡಕ್ಕೆ ಮೊಟ್ಟ ಮೊದಲ ಪ್ರತಿಷ್ಠಿತ ಸರಸ್ವತಿ ಸನ್ಮಾನ್ ಪ್ರಶಸ್ತಿ ಪುರಸ್ಕೃತರಾದವರು ಡಾಕ್ಟರ್ SL ಭೈರಪ್ಪನವರು. ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಪುರಸ್ಕೃತರಾದವರು ಡಾಕ್ಟರ್ ಗೀತಾ ನಾಗಭೂಷಣ್. ಇವೆಲ್ಲವೂ ಕೂಡ ಕನ್ನಡದ ಮೊದಲುಗಳಾಗಿವೆ. ಧನ್ಯವಾದಗಳು.